Special person sir ಇವನು. ಹಾ, ಇವನಿಗೆ ಬೇರೆದವ್ರಿಗೆ ಇದು ಆದ್ರೆ ಬಹಳ ಇವನಿಗೆ
ಇಲ್ಲ ಸರ್, ನಮ್ಮ ಅಜ್ಜಿಯವ್ರು ತೀರ್ಕೊಂಡಿದ್ರು ಸರ್, ನಾನು ಹೇಳಿದ್ದೇನೆ ಸರ್.
ನೋಡಿಲಿ ಸರ್, ಒಂದು ವಾರಂಟ್ ಬಂದ್ರೂ ಒಂದು ಸಮನ್ಸ್ ಬಂದ್ರೂ ಬಹಳ ನೀಸ್ತನ ಮಾಡ್ತಾನೆ ಇವನು.
ಹಾಂ, ಇಲ್ಲ ಸರ್, ಹೇಳಿದ್ದೇನೆ ಸರ್ ನಾನು ಸರ್ ಸರ್
ಲೇ
ಯಾವಾಗ ತಿರ್ಕೊಂಡ್ರೆ ನಿಮ್ಮ ಅಜ್ಜಿ?
ಸರ್ ಅದ ಇಪ್ಪತ್ತಾರು ಡೇಟ್ ಇತ್ತು ಸರ್. ಇಪ್ಪತ್ತಾರು ದಿವಸ ನಮ್ಮ ಅಜ್ಜಿಯವ್ರು ತೀರ್ಕೊಂಡ್ರು ಸರ್. ನಾನು ಮತ್ತು ಅವ್ರಿಗೂ ಹೇಳಿದ್ದೇನೆ ಸರ್ ಇವ್ರಿಗೆ.
ನಿನ್ ಪಿ ಆರ್ ಒಂದು ಡೇಟ್ ಐತಲ್ಲ,
ಯಾಕೆ
ಹಾಂ, ಪಿ ಆರ್ ಡಿ ಐತೆ.
ಮೊನ್ನೆ ಬಂದಿಲ್ಲ ನೀನು. ಪಿ ಆರ್ ಡೇಟ್ ಡೇಟ್ ತೊಗೊಂಡ್ ಬಂದಿಲ್ಲ ನೀನು.
ಹಾಂ ಅರ್ಜುನ್ ರೀ.
ಒನ್ not seven ಮಾಡಿದ್ದೀವಿ ಸರ್.
ಅದೇ ಅವತ್ತು ಡೇಟ್ ದಿನ ನಮ್ದು ಅಜ್ಜಿಯವ್ರು ದಿವಸ ಸರ್ ಡೆತ್ ಸರ್. ನಾನು ಮತ್ತು ಅವ್ರಿಗೆ ಫೋನ್ ಹಚ್ಚಿ ಹೇಳಿನಿ ಸರ್, ನೋಟಿಸ್ ಕೊಟ್ಟವ್ರಿಗೆ. ಇಲ್ಲ ಸರ್, ನಮ್ಮ ಮನೇಲಿ ಹಿಂಗಾಗಿದೆ ಅಂತಂದೆ ಸರ್.
ಇವತ್ತು ಯಾಕೆ ಬಂದಿಲ್ಲ?
ಇವತ್ತು ಅದು ಜಾಮೀನ್ ಬೇಕಂದ್ರೆ ಸರ್ ಅವರು. ನಾನು ಪೊಲೀಸರು ಹೇಳಿದ್ರು ಸರ್, ನನಗೆ ನೋಟಿಸ್ ಕೊಟ್ಟಿದ್ದು ಅವರು ಅಂದ್ರೆ ಸರ್, ನಿಮ್ ಜಾ ಒಂದು ಜಾಮೀನ್ ತರ್ಬೇಕು ನೀನು, ಅದು ಇದು ಇದೆ ಒಂದು ನೋಟಿಸ್, ಜಾಮೀನ್ ಬೇಕಂದ್ರೆ ಸರ್.
ಯಾರು?
ಅದೇ ಜಾಮೀನ್ ತರಕ್ಕೆ ಕೋರ್ಟಿಗೆ ಹೋಗಿದ್ದೆ ಸರ್. ಮತ್ತೆ ಜಾಮೀನ್ ಲಾಸ್ಟ್ ಟೈಮು ಜಾಮೀನ್ ಇಲ್ಲಾರ್ದ ಕುಂದಿರ್ಸಿದ್ರು ಸರ್ ನನಗೆ. ನಾನು ಹೇಳಿ
ಹೌದು, ಮತ್ತೆ ಪ್ರಿವೆಂಟಿವ್ ಆಕ್ಷನ್ ಮಾಡಿದಾಗ ಜಾಮೀನು ಬೇಕಲ್ಲೋ?
ಅ- ಅದೇ ಅದೇ ಹೇಳಿದೆ ಸರ್ ನಾನು, ಜಾಮೀನ್ ಇಲ್ಲ ಸರ್. ಸರ್
ಮತ್ತೆ ನೀ ಅದಕ್ಕೆ ಅಜ್ಜಿ ತೀರೋಗ ಅಂತ ನಾನು ನಿಂಗೆ ಡೇಟ್ ಕೊಟ್ಟಲ್ಲ,
ಅವತ್ತು ಅಜ್ಜಿ ತೀರ್ಕೊಂಡಿದ್ರು ಸರ್.
ಅದೇ ಡೇಟ್ ಕೊಟ್ ಕೊಡ್ತಿದ್ದೀನಿ ನಿನಗೆ. ಅಜ್ಜಿ ತೀರೋದ್ರಾಗ ಡೇಟ್ ಕೊಟ್ಟೆ.
ಇಲ್ಲ ಸರ್, ಅವತ್ತೇ ಡೇಟ್ ಐತೆ ಸರ್.
ನೆಕ್ಸ್ಟ್ ಟೈಮ್ ಮತ್ತೆ ಪೊಲೀಸ್ ಆಫೀಸರ್ಸ್ ಕರೆದಾಗ ಅಟೆಂಡೆನ್ಸ್ ಹಾಕ್ಬೇಕು.
ಇಲ್ಲ ಸರ್, ನೆಕ್ಸ್ಟ್ ಡೇಟ್ ಏನು ಕೊಟ್ಟಿಲ್ಲ ಸರ್ ನನಗೆ. ಒಳ್ಳೆ ಅವ್ರ ಕಡೆ ನನಗೆ ಅವತ್ತು ಅವತ್ತೇ ಹೇಳಿದ್ರು ಸರ್.
ಸ್ವಿಚ್ ಆಫ್ ಮಾಡ್ತಾನೆ ಸರ್, ಫೋನ್ ಮಾಡಿದ್ರೆ.
ಸ್ವಿಚ್ ಅಪ್ ಯಾಕೆ ಮಾಡ್ತೀವೋ?
ಸ್ವಿಚ್ ಆಫ್ ಏನು ಮಾಡಿಲ್ಲ ಸರ್ ನಾನು.
ಏನ್ ಕೇಸ್ ಇದೆ ನಿಮ್ಗೆ?
ಇಲ್ಲ ಸರ್, ಒಂದು ಆಫ್ ಕೇಸ್ ಸರ್ ಅದು. ಎಲ್ಲ ಫ್ರೆಂಡ್ಸ್ ಎಲ್ಲ ಇದು ಮಾಡಿದಾಗ
ರಾಜು,
ಸ್ಪೆಷಲ್ ಪರ್ಸನ್ ಸರ್ ಇವನು. ಹಾ, ಇವನಿಗೆ ಬೇರೆದವ್ರಿಗೆ ಇದು ಆದ್ರೆ ಬಹಳ ಇವನಿಗೆ
ಇಲ್ಲ ಸರ್, ನಮ್ಮ ಅಜ್ಜಿಯವ್ರು ತೀರ್ಕೊಂಡಿದ್ರು ಸರ್, ನಾನು ಹೇಳಿದ್ದೇನೆ ಸರ್.
ನೋಡಿಲಿ ಸರ್, ಒಂದು ವಾರಂಟ್ ಬಂದ್ರೂ ಒಂದು ಸಮನ್ಸ್ ಬಂದ್ರೂ ಬಹಳ ನೀಸ್ತನ ಮಾಡ್ತಾನೆ ಇವನು.
ಹಾಂ, ಇಲ್ಲ ಸರ್, ಹೇಳಿದ್ದೇನೆ ಸರ್ ನಾನು ಸರ್.
ಲೇ
ಸರ್ ಸರ್ ಅದ ಇಪ್ಪತ್ತಾರು ಡೇಟ್ ಇತ್ತು ಸರ್.
ಯಾವಾಗ ತಿರ್ಕೊಂಡ್ರೆ ನಿಮ್ಮ ಅಜ್ಜಿ?
ಇಪ್ಪತ್ತಾರು ದಿವಸ ನಮ್ಮ ಅಜ್ಜಿಯವ್ರು ತೀರ್ಕೊಂಡ್ರು ಸರ್. ನಾನು ಮತ್ತು ಅವ್ರಿಗೂ ಹೇಳಿದ್ದೇನೆ ಸರ್ ಇವ್ರಿಗೆ.
ನಿನ್ ಪಿ ಆರ್ ಒಂದು ಡೇಟ್ ಐತಲ್ಲ,
ಯಾಕೆ
ಹಾಂ, ಪಿ ಆರ್ ಡಿ ಐತೆ.
ಮೊನ್ನೆ ಬಂದಿಲ್ಲ ನೀನು. ಪಿ ಆರ್ ಡೇಟ್ ಡೇಟ್ ತೊಗೊಂಡ್ ಬಂದಿಲ್ಲ ನೀನು.
ಹಾಂ ಅರ್ಜುನ್ ರೀ.
ಒನ್ not seven ಮಾಡಿದ್ದೀವಿ ಸರ್.
ಅದೇ ಅವತ್ತು ಡೇಟ್ ದಿನ ನಮ್ದು ಅಜ್ಜಿಯವ್ರು ದಿವಸ ಸರ್ ಡೆತ್ ಸರ್. ನಾನು ಮತ್ತು ಅವ್ರಿಗೆ ಫೋನ್ ಹಚ್ಚಿ ಹೇಳಿನಿ ಸರ್, ನೋಟಿಸ್ ಕೊಟ್ಟವ್ರಿಗೆ. ಇಲ್ಲ ಸರ್, ನಮ್ಮ ಮನೇಲಿ ಹಿಂಗಾಗಿದೆ ಅಂತಂದೆ ಸರ್.
ಇವತ್ತು ಯಾಕೆ ಬಂದಿಲ್ಲ?
ಇವತ್ತು ಅದು ಜಾಮೀನ್ ಬೇಕಂದ್ರೆ ಸರ್ ಅವರು. ನಾನು ಪೊಲೀಸರು ಹೇಳಿದ್ರು ಸರ್, ನನಗೆ ನೋಟಿಸ್ ಕೊಟ್ಟಿದ್ದು ಅವರು ಅಂದ್ರೆ ಸರ್, ನಿಮ್ ಜಾ ಒಂದು ಜಾಮೀನ್ ತರ್ಬೇಕು ನೀನು, ಅದು ಇದು ಇದೆ ಒಂದು ನೋಟಿಸ್, ಜಾಮೀನ್ ಬೇಕಂದ್ರೆ ಸರ್.
ಯಾರು?
ಅದೇ ಜಾಮೀನ್ ತರಕ್ಕೆ ಕೋರ್ಟಿಗೆ ಹೋಗಿದ್ದೆ ಸರ್. ಮತ್ತೆ ಜಾಮೀನ್ ಲಾಸ್ಟ್ ಟೈಮು ಜಾಮೀನ್ ಇಲ್ಲಾರ್ದ ಕುಂದಿರ್ಸಿದ್ರು ಸರ್ ನನಗೆ. ನಾನು ಹೇಳಿ
ಹೌದು, ಮತ್ತೆ ಪ್ರಿವೆಂಟಿವ್ ಆಕ್ಷನ್ ಮಾಡಿದಾಗ ಜಾಮೀನು ಬೇಕಲ್ಲೋ?
ಅ- ಅದೇ ಅದೇ ಹೇಳಿದೆ ಸರ್ ನಾನು, ಜಾಮೀನ್ ಇಲ್ಲ ಸರ್. ಸರ್
ಮತ್ತೆ ನೀ ಅದಕ್ಕೆ ಅಜ್ಜಿ ತೀರೋಗ ಅಂತ ನಾನು ನಿಂಗೆ ಡೇಟ್ ಕೊಟ್ಟಲ್ಲ,
ಅವತ್ತು ಅಜ್ಜಿ ತೀರ್ಕೊಂಡಿದ್ರು ಸರ್.
ಅದೇ ಡೇಟ್ ಕೊಟ್ ಕೊಡ್ತಿದ್ದೀನಿ ನಿನಗೆ. ಅಜ್ಜಿ ತೀರೋದ್ರಾಗ ಡೇಟ್ ಕೊಟ್ಟೆ.
ಇಲ್ಲ ಸರ್, ಅವತ್ತೇ ಡೇಟ್ ಐತೆ ಸರ್.
ನೆಕ್ಸ್ಟ್ ಟೈಮ್ ಮತ್ತೆ ಪೊಲೀಸ್ ಆಫೀಸರ್ಸ್ ಕರೆದಾಗ ಅಟೆಂಡೆನ್ಸ್ ಹಾಕ್ಬೇಕು.
ಇಲ್ಲ ಸರ್, ನೆಕ್ಸ್ಟ್ ಡೇಟ್ ಏನು ಕೊಟ್ಟಿಲ್ಲ ಸರ್ ನನಗೆ. ಒಳ್ಳೆ ಅವ್ರ ಕಡೆ ನನಗೆ ಅವತ್ತು ಅವತ್ತೇ ಹೇಳಿದ್ರು ಸರ್.
ಸ್ವಿಚ್ ಆಫ್ ಮಾಡ್ತಾನೆ ಸರ್, ಫೋನ್ ಮಾಡಿದ್ರೆ.
ಸ್ವಿಚ್ ಅಪ್ ಯಾಕೆ ಮಾಡ್ತೀವೋ?
ಸ್ವಿಚ್ ಆಫ್ ಏನು ಮಾಡಿಲ್ಲ ಸರ್ ನಾನು.
ಏನ್ ಕೇಸ್ ಇದೆ ನಿಮ್ಗೆ?
ಇಲ್ಲ ಸರ್, ಒಂದು ಆಫ್ ಕೇಸ್ ಸರ್ ಅದು. ಎಲ್ಲ ಫ್ರೆಂಡ್ಸ್ ಎಲ್ಲ ಇದು ಮಾಡಿದಾಗ.
ರಾಜು.